Good morning friends. ನಾನು ಇಂಗ್ಲೀಷ್ನ ಅಂಧ ಅಭಿಮಾನಿ ಅಲ್ಲ, ನಾನು ಕನ್ನಡದ ಅಭಿಮಾನಿಯಾಗಿದ್ದು ಬದುಕಲು ಸಹಾಯ ಆಗುವಂಥ ಶಬ್ದಗಳನ್ನ ಹೇಳ್ತಿದ್ದೀನಿ ಅಂತ ಹೇಳುತ್ತಾ ಈ ಹೊತ್ತಿನ ಮೊದಲನೇ word 3705, lack. Lack ಅಂದರೆ ಕೊರತೆ. ಸ್ಪೆಲ್ಲಿಂಗ್ ನೋಡಿ, LACK, lack ಅಂದರೆ ಕೊರತೆ ಅಂತಾಗುತ್ತೆ. ನಂತರ 3706, ಡಿಕೆ ಅಂದರೆ ಕ್ಷೀಣಿಸುವಿಕೆ ಅಂತ ಅರ್ಥ ಆಗುತ್ತೆ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಸ್ಪೆಲ್ಲಿಂಗ್ ಹೇಳ್ಬೇಕಾದ್ರೆ DECAY. ಮತ್ತೆ ಮಾಡ್ತೀನಿ, DECAY, decay ಅನ್ಬೇಕು. ಡಿಕೆ ಅಂದರೆ ಕ್ಷೀಣಿಸುವಿಕೆ ಅಂತ ಆಗುತ್ತೆ. ನಂತರ 3707, ಡಿಕ್ಲೈನ್ ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಕ್ಷೀಣಿಸುವಿಕೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, DECLINE, DECLINE, decline ಅನ್ಬೇಕು. ನಂತರ 3708, ವೇರಿಂಗು ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಕ್ಷೀಣಿಸುವಿಕೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, WEARING, wearing ಅಂತ ಅನ್ಬೇಕಾಗುತ್ತೆ. 3709, deterioration, deterioration ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಕ್ಷೀಣಿಸುವಿಕೆ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, DETERIORATION, deterioration ಆಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಕ್ಷೀಣಿಸುವಿಕೆ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನ ಕಳಿಸಿಕೊಳ್ಳೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ಲಾಸ್ಟ್ ನೋಡಿ. Thank you much.